ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಿಮ್ಮ ವಿಶಾಲಾಕ್ಷಿ ಮಾಡುವಂತಹ ಆತ್ಮಪೂರ್ವಕ ವಂದನೆಗಳು. ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನ ಅಭ್ಯಾಸ ಹೆಂಗೆ ನಡ್ದದ ರೀ? ಓಕೆ. ಯಾವ ವಿದ್ಯಾ ಸಾ ಮುಕ್ತಯೇ, ಸಾ ವಿದ್ಯಾ ಯಾ ಮುಕ್ತಯೇ ಅನ್ನುವಂತಹ ಒಂದು ವ್ಯಾಖ್ಯಾನ ವೇದಗಳಲ್ಲಿ ಬರುತ್ತೆ ಸ್ನೇಹಿತರೆ. ಎಂತಹ ವಿದ್ಯೆಯನ್ನು ಸಂಪಾದಿಸ್ಕೋಬೇಕು ಅನ್ನುವಂಥದ್ದು. ಹಾಗಾದರೆ ವಿದ್ಯೆ ಅಂದರೆ ಯಾವುದ್ರಿ? ಆತ್ಮವಿದ್ಯೆ. ಈ ಆತ್ಮವಿದ್ಯೆಯನ್ನು ನಾವು ಸಂಪಾದಿಸಿಕೊಂಡದ್ದ ಆದ್ರೆ ವಿಮುಕ್ತಯೇ, ಎಲ್ಲದರಿಂದಲೂ ಸಹಿತ ಮುಕ್ತಿ ಅನ್ನೋದು ಸಿಗ್ತದ, ಮೋಕ್ಷ ಅನ್ನೋದು ಸಿಗ್ತದ. ಹಾಗಾದರೆ ಈ ವಿದ್ಯೆಯನ್ನು ಯಾವ ಮಾರ್ಗದ ಮೂಲಕ ಸಂಪಾದಿಸ್ಕೋಬೇಕು ಅಂದಾಗ ಬಹಳಷ್ಟು ಸರಳವಾದಂತಹ ಸಾಧನವಾದ ಧ್ಯಾನ ಸಾಧನ ಏಕೈಕ ಮಾರ್ಗ, ಆತ್ಮಜ್ಞಾನವನ್ನು ಸಂಪಾದನೆ ಮಾಡಿಕೊಳ್ಳುವಂತಹ ಏಕೈಕ ಮಾರ್ಗ ಅಂದ್ರೆ ಧ್ಯಾನ ರೀ. ಈಗಾಗಲೇ ಧ್ಯಾನದ ಹಲವಾರು ಮಾಹಿತಿ ತಿಳ್ಕೊಂಡಿವ್ರಿ. ಧ್ಯಾನ ಸಾಧನ ಮಾರ್ಗದೊಳಗೆ ಯಾವೆಲ್ಲ ಅಡಚಣೆಗಳು ಬರ್ತಾವ ಅನ್ನೋದು ತಿಳ್ಕೊಂಡೀವಿ. ಇನ್ನು ಧ್ಯಾನದ ಆಳವಾದ ಸ್ಥಿತಿಯನ್ನು ತಲುಪೋದಕ್ಕೆ ಏನು ನಿಯಮಗಳನ್ನು ಪಾಲಿಸಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಹೌದು, ನಾವು ಎಲ್ಲದಕ್ಕೂ ಸಿದ್ಧತೆ ಮಾಡ್ಕೋತೀವಿ ರೀ. ಒಂದು ಊರಿಂದ ಒಂದು ಊರಿಗೆ ಪ್ರಯಾಣ ಮಾಡ್ತಿ ಮಾಡ್ತಿರ್ತೀವಿ. ಒಂದು ಊರಿಂದ ಒಂದು ಊರಿಗೆ ಹೋಗ್ತಾ ಇರ್ಬೇಕಾದ್ರನ ಎಷ್ಟೋ ಸಿದ್ಧತೆ ಮಾಡ್ಕೋತೀವಿ ರೀ. ಎಷ್ಟೋ ದಿವಸ ಹೋಗೋರು ಇರ್ತೀವಿ, ಭಾಳಷ್ಟು ಸಿದ್ಧತೆ ಮಾಡ್ಕೋತೀವಿ. ಧ್ಯಾನ ಅನ್ನುವಂತಹ ಒಂದು ಸ್ಥಿತಿಯನ್ನು, ಆಳವಾದ ಸ್ಥಿತಿಯನ್ನು, ಇದು ಅಂತರಂಗದ ಪ್ರಯಾಣ ಅನ್ನೋದು ಗೊತ್ತ್ರಿ. ಓಕೆ, ಧ್ಯಾನ ಅನ್ನೋದು ಇನ್ನರ್ ಜರ್ನಿ. ಈ ಜರ್ನಿಗೆ ಒಂದಿಷ್ಟು ತಯಾರಿ ಅನ್ನೋದು ಬೇಕ್ರಲ್ಲ. ಹೌದು, ಧ್ಯಾನ ನಮಗೆಲ್ಲನೂ ಕೊಡ್ತೈತಿ, ಶಾಂತಿ, ನೆಮ್ಮದಿ, ಆರೋಗ್ಯ, ಸೌಖ್ಯ ಎಲ್ಲನೂ ಕೊಡ್ತೈತಿ. ಆದ್ರೆ ಅಂತಹ ಧ್ಯಾನ ನಮಗೆ ಆಳವಾಗಿ ಘಟಿಸ್ಬೇಕಂದ್ರೆ, ಆಳವಾದ ಸ್ಥಿತಿ ಇರ್ಬೇಕಂದ್ರೆ ನಾವು ಒಂದಿಷ್ಟು ತಯಾರಿ ಮಾಡ್ಕೋಬೇಕಲ್ರಿ. ಬಾಹ್ಯದ ತಯಾರಿಗಳು ಬೇಕಲ್ಲ. ಬನ್ನಿ, ಆ ತಯಾರಿಗಳು ಏನು, ಆ ನಿಯಮಗಳು ಏನು ಅನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಭಾಳ ಸಿಂಪಲ್ ಐತ್ರಿ, ಭಾಳ ತಲೆ ಕೆಡಿಸ್ಕೊಳ್ಳೋದೇನಿಲ್ಲ, ಭಾಳ ದೊಡ್ಡ ದೊಡ್ಡ ನಿಯಮಗಳೇನಿಲ್ಲ. ಏನು ನಿಯಮಪ್ಪ ಅಂತಂದ್ರೆ, ಒಂದು ಆಹಾರ, ಮಾತು, ಯೋಚನೆ, ಈ ಮೂರೇ ನಿಯಮಗಳು. ಮೊದಲನೇ ನಿಯಮ ಏನಪ್ಪ ಅಂತಂದ್ರೆ ಆಹಾರ.
ಹಿತವಾದ ಆಹಾರ, ಮಿತವಾದ ಆಹಾರ, ನಿರಾಹಾರ. ಮೊದಲನೇ ನಿಯಮದ ಬಗ್ಗೆನ ತಿಳ್ಕೊಳ್ಳೋಣ್ರಿ. ಒಬ್ಬ ಸಾಧಕ, ಅದರಲ್ಲೂ ಮುಖ್ಯವಾಗಿ ಧ್ಯಾನ ಸಾಧನೆಯನ್ನು ಆಳವಾಗಿ ನಾನು ಪಡಿಬೇಕು, ಆಳವಾದ ಧ್ಯಾನ ಸಾಧನೆ ನನಗೆ ಆಗಬೇಕು ಅಂತ ಅಂದ್ಕೊಳ್ಳೋರೆಲ್ಲರೂ ಸಹಿತ ಈ ನಿಯಮವನ್ನು ಪಾಲಿಸಿದ್ರೆ ಉಚಿತ ಅನ್ನೋದು ನನ್ನ ಅನುಭವದ ಮಾತು ಸ್ನೇಹಿತರೆ. ನಾನು ಸಹ ಆ ಒಂದು ಅಭ್ಯಾಸದಲ್ಲಿ ಇದ್ದೀನಿ, ಅದಕ್ಕಾಗಿ ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಸ್ನೇಹಿತರೆ. ಹಿತವಾದ ಆಹಾರ, ಮಿತವಾದ ಆಹಾರ, ನಿರಾಹಾರ. ಹಿತವಾದದ್ದು ಅಂತಂದ್ರೆ ನಮ್ಮ ದೇಹಕ್ಕೆ ಯಾವುದು ಹಿತ ಐತೆಲ್ಲ, ಯಾವುದು ಸರಿಯಾದ ಆಹಾರ ಐತೆಲ್ಲ ಅದನ್ನೇ ತಗೋಬೇಕು. ಶುದ್ಧ ಸಾತ್ವಿಕ ಶಾಕಾಹಾರವನ್ನೇ ತಗೋಬೇಕು. ಹಿತ ಅಂತಂದರೆ, ಹಿತ ಅಂದ್ರೆ ನಮ್ಮ ದೇಹಕ್ಕೆ ಒಳ್ಳೇದು ಮಾಡಬೇಕು ಅದು. ನೋಡ್ರಿ, ಈಗ ನಾವು ಊಟ ಮಾಡ್ತೀವಿ, ಒಂದು ಹೊತ್ತು ಊಟ ಮಾಡ್ತೀವಿ. ಊಟ ಮಾಡಿದ ತಕ್ಷಣ ನಮ್ಗೆ ಚಂತನ ಹಸುವಾಗಲ್ಲದೆ ಹಂಗೆ ಉಳ್ದಿಪ್ಪ ಅಂದ್ರೆ ಅದು ಹಿತವಾದ ಆಹಾರ ಅಲ್ಲ. ಊಟ ಆದ ನಂತರ ಎರಡು ಗಂಟೆಗಳ ನಂತರ, ಊಟದ ಎರಡು ಗಂಟೆಗಳ ನಂತರ ಮತ್ತೆ ನಮಗೆ ಹಸಿವಾಗಿರಬೇಕು, ಅಂತಹ ಆಹಾರವನ್ನು ಸೇವಿಸಬೇಕು. ಹಿತವಾದ ಆಹಾರ. ಅರ್ಥ ಆಯ್ತಲ್ರಿ ಸ್ನೇಹಿತರೆ? ಹಿತ ಅಂದರೆ ಸರಿಯಾದ ರೀತಿಯಲ್ಲಿ ಪಚನ ಆಗಿರಬೇಕು, ದೇಹಕ್ಕೆ ಸಾಕಷ್ಟು ಪೌಷ್ಟಿಕಾಂಶವನ್ನು ಸಹ ಕೊಟ್ಟಿರಬೇಕು, ಅದರಲ್ಲೂ ತಾಮಸ ರಾಜಸ ಗುಣಗಳನ್ನು ಹೆಚ್ಚಿಗೆ ಮಾಡಿರಬಾರ್ದು. ಅಂತಹ ಆಹಾರವನ್ನು ಸೇವನೆ ಮಾಡೋದು ಉಚಿತ. ಅದರಲ್ಲೂ ಸ್ನೇಹಿತರೆ, ಈ ಬೆಳ್ಳುಳ್ಳಿ ಬಗ್ಗೆ ನಾವು ಸಾಕಷ್ಟು ತಿಳ್ಕೊಂಡಿವ್ರಿ ಈಗಾಗಲೇ. ಸಾಕಷ್ಟು ಜನ ಸಾಧಕರು ಹೇಳಿರ್ತಾರ್ರಿ, ಬೆಳ್ಳುಳ್ಳಿಯನ್ನು ವಿಶೇಷವಾಗಿ ಸಾಧಕರು ತಗೋಬಾರ್ದು. ಯಾಕಂತಂದ್ರೆ ಅದು ಬೆಳ್ಳುಳ್ಳಿಯುಕ್ತವಾದಂಥ ಆಹಾರ ಹಿತವಾದ ಆಹಾರ ಅಲ್ರಿ ಒಬ್ಬ ಸಾಧಕರಿಗೆ. ಯಾಕಪ್ಪ ಅಂತಂದ್ರೆ ಅದು ನಮ್ಮ ಧ್ಯಾನದ ಆಳವಾದ ಅವಸ್ಥೆಗೆ ತಲುಪೋದಕ್ಕೆ ಅಡ್ಡಿ ಆಗ್ತದೆ ರೀ. ಯಾಕೆ ಹೆಂಗಪ್ಪ ಅಂತಂದ್ರೆ ನಮ್ಮ ಒಂದು ದೇಹದ ಸುತ್ತ, ನಮ್ಮ ಮನಸ್ಸಿನ ಸುತ್ತ, ನಮ್ಮ ಆತ್ಮದ ಸುತ್ತ ಒಂದು ಲೇಯರನ್ನು ಕ್ರಿಯೇಟ್ ಮಾಡ್ತದೆ ರೀ. ನಾವು ಧ್ಯ ಕೆಲವು ಸತಿ ನೀವು ಧ್ಯಾನಕ್ಕೆ ಕೂತಿರ್ತೀರಿ, ಈವನ್ ಬೆಳ್ಳುಳ್ಳಿ ತಗೊಳ್ದೇ ಇದ್ದವ್ರಿಗೆ ಸಹ ಕೆಲವು ಸರಿ ಧ್ಯಾನದ ಅವಸ್ಥೆ ಆಳವಾಗಿ ಹೋಗಂಗಿಲ್ಲ. ಅದನ್ನು ಮುಂದೆ ತಿಳ್ಕೊಳ್ಳೋಣ್ರಿ. ಯಾಕೆ ಬೆಳ್ಳುಳ್ಳಿ ತಗೋಬಾರ್ದಪ್ಪ ಅಂದ್ರೆ ಅದರಲ್ಲಿ ಔಷಧಿ ಗುಣಗಳು ಹೆಚ್ಚಿದವು, ಓಕೆ, ಅದು ತಪ್ಪಲ್ಲ, ತಗೋಬೇಕು. ಆದ್ರೆ ಆಳವಾದ ಧ್ಯಾನ ಸಾಧನೆ ಬೇಕು ಅಂತನ್ನೋರು ಸ್ವಲ್ಪ ದಿವಸ ಬೆಳ್ಳುಳ್ಳಿಯನ್ನು ಬಿಟ್ಟು ನೋಡ್ರಿ. ಒಂದೇನು ಸ್ನೇಹಿತರೆ, ಆರೋಗ್ಯ ಬೇಕು ಅನ್ನೋರು ಬೆಳ್ಳುಳ್ಳಿ ತಗೋರಿ. ಆರೋಗ್ಯ ಮತ್ತು ಆತ್ಮಜ್ಞಾನ ಎರಡೂ ಬೇಕು ಅನ್ನೋರು ಬೆಳ್ಳುಳ್ಳಿಯನ್ನು ಬಿಟ್ಟು ಧ್ಯಾನವನ್ನು ಅನುಸರಿಸಿ. ಆಗ ಎಲ್ಲನೂ ಸಿಗ್ತತ್ರಿ. ಸ್ವಲ್ಪ ಕಷ್ಟ ಆಗ್ಬೋದು, ಆದರೂ ಸಹಿತ ನಿಮ್ಗೆ ವ್ಯತ್ಯಾಸ ಗೊತ್ತಾಕತಿ ಯಾಕೆ ಬೆಳ್ಳುಳ್ಳಿ ತಗೋಬಾರ್ದು ಅನ್ನೋದು. ಸ್ವಲ್ಪ ದಿವಸ, ಒಂದು ನಲವತ್ತೊಂದು ದಿವಸ ಬೆಳ್ಳುಳ್ಳಿ ಬಿಟ್ಟು ನೀವು ಆಹಾರವನ್ನು ಸಿದ್ಧ ಮಾಡಿ ತಗೋರಿ. ಅದು ನಿಮ್ಮ ಚಿತ್ತದಲ್ಲಿ ವಿಚಲಿತತೆಯನ್ನು ಕ್ರಿಯೇಟ್ ಮಾಡೋದಿಲ್ಲ, ಚಿತ್ತ ಸ್ಥಿರವಾಗಿರ್ತೈತ್ರಿ, ಧ್ಯಾನ ಆಳವಾಗಿ ಘಟಿಸ್ತತಿ.
ಹಿತವಾದ ಆಹಾರ, ಪರಿಶುದ್ಧವಾದಂತಹ ಆಹಾರ. ಆಹಾರ ತಯಾರಿಸೋ ಕಾಲಕ್ಕೂ ಸಹಿತ ಯಾವುದೇ ಯೋಚನೆಗಳನ್ನು ಮಾಡಲ್ದರಿ ಪರಿಶುದ್ಧವಾಗಿ ಅಡುಗೆಯನ್ನು ರೆಡಿ ಮಾಡಿ ಅಂತಹ ಆಹಾರವನ್ನು ಸೇವನೆ ಮಾಡೋದು, ಇದು ಹಿತವಾದದ್ದು. ಇಂತಹ ಆಹಾರವನ್ನು ಮಿತವಾಗಿ ಬಳಸೋದ್ರಿ. ಮಿತವಾಗಿ ಅಂತಂದ್ರೆ ಈಗ ವಿಜ್ಞಾನ ಏನು ಹೇಳ್ತತಿ ಅಂತಂದ್ರೆ, ಒಂದು ನಾವು ಒಂದಿಷ್ಟು ಆಹಾರವನ್ನು ಕೊಟ್ಟಿದ್ದೀವಿ ಅಂತಂದ್ರೆ ಅದಕ್ಕೆ ಆಹಾರ ಇರಬೇಕು, ಅಲ್ಲಿ ನೀರು ಇರಬೇಕು, ಒಂದಿಷ್ಟು ವಾಯು ಕೂಡ ಅಲ್ಲಿ ಪ್ರವೇಶ ಆಗೋ ಥರ ಇರಬೇಕು, ಹೊಟ್ಟೆಯಲ್ಲಿ ಒಂದು ಭಾಗ ಗಾಳಿ ಸಹ ಅಲ್ಲಿ ಇರಬೇಕು ಅಂತ ಹೇಳ್ತಾರೆ. ಅಂದ್ರೆ ಇನ್ನೊಂದು ಎರಡು ಮೂರು ತುತ್ತ ಹಸಿವೆ ಇಟ್ಕೊಂಡನ ಊಟವನ್ನು ನಿಲ್ಲಿಸಬೇಕು ಅಂತ ಹಿರಿಯರು ಸಹಿತ ಹೇಳ್ಯಾರಿ. ಯಾಕಂತಂದ್ರೆ ಸರಿಯಾದ ರೀತಿಯಲ್ಲಿ ಆಹಾರ ಪಚನ ಆಗಬೇಕು, ನಮಗೆ ಆಲಸ್ಯ ಸ್ವಭಾವ ಅನ್ನೋದು ಉಂಟಾಗಬಾರ್ದು ಅಂತಂದ್ರೆ ಮಿತವಾದ ಆಹಾರವನ್ನು ಬಳಸಬೇಕು. ಹಿತವಾದ ಆಹಾರ, ಮಿತವಾದ ಆಹಾರ. ನಿಮ್ಮ ದೇಹಕ್ಕೆಲ್ಲನೂ ಗೊತ್ತಿರಿ ಸ್ನೇಹಿತರೆ, ಎಷ್ಟು ಆಹಾರ ತೊಗೋಬೇಕು ಅನ್ನೋದು ಗೊತ್ತೈತಿ, ಮತ್ತು ಯಾವಾಗ ಯಾವಾಗ ಆಹಾರ ತೊಗೋಬೇಕು ಅನ್ನೋದು ಸಹ ಗೊತ್ತೈತಿ. ಅದು ಜೀರ್ಣಕ್ರಿಯೆ ಮುಗಿದ ನಂತರ ಹಸಿವೆ ಆಗಿರ್ತದೆ ರೀ. ಆಗ ನಾವು ಹಸಿವೆ ಇದ್ದಷ್ಟು ತಿನ್ನೋದಿಲ್ಲ, ಹಸಿವೆಗಿಂತ ಜಾಸ್ತಿನ ತಿಂದಿರ್ತೀವಿ ರೀ. ಆಗ ತ್ರಾಸಾಗೋದು ಸಹಜ ಇಲ್ರಿ, ಪ್ರಕೃತಿ ಸಹಜವಾಗಿ ಗೊತ್ತಾಕತಿ, ಇಲ್ಲ ನಾ ಹೆಚ್ಚಿಗೆ ಆಹಾರ ತೊಗೊಂಡನಿ ಅನ್ನೋದು ಸಹ ಗೊತ್ತಾಕತಿ. ಹಾಗಾಗಿ ನಿಮ್ಮ ದೇಹದ ಹಸಿವಿಗೆ ಅನುಸಾರವಾಗಿ ನೀವು ಆಹಾರವನ್ನು ತಗೋರಿ. ಓಕೆ, ಇದು ಎಲ್ಲ ವಯಸ್ಸಿನವರೆಗೂ ಅನ್ವಯ ಆಕತ್ರಿ. ಈಗ ಶುಗರ್ ಇದ್ದವ್ರು ಇರ್ತೀರಿ, ಅಫ್ಕೋರ್ಸ್ ಧ್ಯಾನ ಸ್ಟಾರ್ಟ್ ಮಾಡಿದ ನಂತರ ಬಿ ಪಿ ಶುಗರ್ ಅಂತೂ ಕಂಟ್ರೋಲಿಗೆ ಬರ್ತದೆ ರೀ. ನೀವು ನಿಮ್ಮ ಒಂದು ದಿನದ ಸ್ಕೆಡ್ಯೂಲ್ ಪ್ರಕಾರ ನೀವು ಆಹಾರವನ್ನು ಸೇವಿಸ್ತಾ ಹೋಗ್ರಿ. ಯಥೇಚ್ಛವಾಗಿ ಹಣ್ಣು ಹಂಪಲುಗಳನ್ನು ಬಳಸ್ರಿ. ಕೆಲವು ಸತಿ ನೀವು ಹೊರಗಡೆ ಹೋದಾಗ ಬೆಳ್ಳುಳ್ಳಿ ಇರುವಂತಹ ಊಟವನ್ನು ತಗೋಬೇಕಾಗ್ತತಿ. ಆವಾಗ ಆಯ್ಕೆ ನೀವು ಬಿಟ್ಕೊಟ್ಟದು ಸ್ನೇಹಿತರೆ. ಮನೆಯಿಂದನ ಊಟ ತೊಗೊಂಡು ಹೋಗ್ಬೋದು, ಇಲ್ಲ ನಾವು ಜ್ಯೂಸನ್ನು ಕುಡಿದು ಸಹ ಇರ್ಬೋದು, ಇಲ್ಲ ಊಟಕ್ಕೆ ಸಮನಾದಷ್ಟು ಎರಡು ತಂಬಿಗೆ ನೀರನ್ನು ಕುಡಿದ್ರೂ ಸಹಿತ ಆ ಒಂದು ಹೊತ್ತಿನ ಹಸಿವೆನ ನಾವು ಬ್ಯಾಲೆನ್ಸ್ ಮಾಡ್ಬೋದು ರೀ. ಓಕೆನಾ? ಏನು ನಾನು ಇದು ಕಠಿಣ ನಿಯಮ ಅಂತ ಹೇಳ್ತಾ ಇಲ್ಲ. ಅನಿವಾರ್ಯವಾಗಿ ಹೊರಗಡೆ ಎಲ್ಲೇ ಹೋಗ್ಬೇಕಾಗಿರ್ತದೆ ರೀ. ಇಲ್ಲ ಎಲ್ಲೋ ಮದುವೆಗೆ ಹೋಗಿರ್ತೀವಿ, ಬೆಳ್ಳುಳ್ಳಿ ಹಾಕಿದ ಸಾಂಬಾರನ್ನು ಮಾಡಿರ್ತಾರೋ, ಮೊಸರು ಇರ್ತದಲ್ರಿ, ಅನ್ನ ಮೊಸರು ಊಟ ಮಾಡಿರಿ. ಓಕೆ, ಇದೂ ಆಗಲಿಲ್ಲ, ಈ ಒಂದು ನಿಯಮ ನಾವು ಪಾಲನೆ ಮಾಡೋಕೆ ಆಗೋದಿಲ್ಲ, ಅವ ಬೆಳ್ಳುಳ್ಳಿ ತಗೊಳ್ಳಬೇಕಾಗೈತಿ ಅಂತ ಬಂದಾಗ, ಬೆಳ್ಳುಳ್ಳಿಯುಕ್ತವಾದ ಆಹಾರ ಯಾವುದೋ ಒಂದು ಪಲ್ಯನಾಗ ಮಿಕ್ಸ್ ಆಗೈತಿ ಬೆಳ್ಳುಳ್ಳಿ ಅಂದಾಗ ಕೊನೆಗೆ ಒಂದು ಆಪ್ಷನ್ ಐತ್ರಿ, ಅದನ್ನು ಫಾಲೋ ಮಾಡ್ಬೋದು. ಏನಪ್ಪ ಅಂತಂದ್ರೆ, ಊಟದ ತಟ್ಟೆ ರೆಡಿಯಾಗಿ ನಮ್ಮ ಮುಂದೆ ಬರ್ತದೆ ರೀ, ತಟ್ಟೆ ತಯಾರಾಗಿರ್ತದೆ. ಒಂದು ಎರಡು ನಿಮಿಷ ಅವಸರ ಮಾಡಲ್ಲ, ಆ ತಟ್ಟೆಯನ್ನು ಮುಂದೆ ಇಟ್ಕೊಂಡು ಒಂದು ಎರಡು ನಿಮಿಷ ಪ್ರಾರ್ಥನೆ ಮಾಡಿರಿ. ಏನಪ್ಪ ಅಂತಂದ್ರೆ, ನನ್ನ ಮುಂದೆ ಇರ್ತಕ್ಕಂತಹ ಈ ಆಹಾರದಲ್ಲಿ ಯಾವುದೇ ರಾಜಸಿಕ ತಾಮಸಿಕ ಅಂಶಗಳು ಇಲ್ಲ, ಈ ಆಹಾರದಲ್ಲಿ ಪರಮಾತ್ಮನ ಶಕ್ತಿ ಅಡಗಿದೆ, ಇದು ಪ್ರಸಾದ, ಇದನ್ನು ನಾನು ಸೇವನೆ ಮಾಡೋದ್ರಿಂದ ನನ್ನಲ್ಲಿ ಸಾಕಷ್ಟು ಎನರ್ಜಿ ಅನ್ನೋದು ಬರ್ತದೆ. ಇದು ಪ್ರಸಾದ ಅಂತ ಸೇವನೆ ಮಾಡ್ರಿಪ್ಪ ಅಂತಂದ್ರೆ ಅದು ಅಮೃತನೇ ಆಗಿರ್ತದೆ ಸ್ನೇಹಿತರೆ. ಓಕೆ, ಇದು ಇನ್ನೇನು ಸಾಧ್ಯನೇ ಇಲ್ಲಪ್ಪ ಅನ್ನೋ ಸಮಯದೊಳಗೆ ಈ ರೀತಿ ಆಗ್ತದೆ ರೀ. ಇದು ಜಾಸ್ತಿ ದಿವಸ ನಿಮ್ಗೆ ಈ ರೀತಿ ತೊಂದರೆ ಆಗೋದಿಲ್ಲ. ನೀವು ಸಾಧನೆ ಮಾಡ್ತಾ ಹೋದಂಗೆ ಹೋದಂಗೆ ನಿಮ್ಗೆ ಪ್ರಕೃತಿ ಅನುಕೂಲ ಮಾಡಿಕೊಡ್ತದೆ ರೀ. ಎಲ್ಲೋ ಯಾರೋ ಒಬ್ರು ಬರ್ತಾರೋ, ಯಾರೋ ಸಾತ್ವಿಕ ಅಡುಗೆಯನ್ನು ನೀವು ಮಾಡಿಕೊಡ್ತಿರ್ತಾರೋ. ಇದು ಹಲವಾರು ಸಾಧಕರ ಜೀವನದಾಗ ಸಹಿತ ನಡೆದದ ರೀ. ಓಕೆನಾ? ನೋಡಿ, ಎಷ್ಟೋ ಜನ ಸಾಧಕರು ಅಲ್ಪ ಉಪಹಾರಿಗಳು, ಅಂದ್ರೆ ಜಾಸ್ತಿ ಊಟ ಮಾಡೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಊಟ ಮಾಡೋದು. ಯಾಕಂದ್ರೆ ದೇಹಕ್ಕೆ ಆಲಸ್ಯ ಬಂತಪ್ಪ ಅಂತಂದ್ರೆ ಅದೇ ವಿಷ ಆಗಿ ಪರಿಣಾಮ ಆಗ್ತದೆ. ಆಲಸ್ಯ ಅಮೃತಂ ವಿಷಮ್ ಅಂತ ಹೇಳ್ತಾರಲ್ರ, ಆ ತರಹ ಆಲಸ್ಯ ಅನ್ನೋದು ವಿಷಕ್ಕೆ ಸಮಾನ. ಯಾಕಂದ್ರೆ ದೇಹ ಇರೋದೇ ಸಾಧನೆಗೋಸ್ಕರ, ಅದರಲ್ಲೂ ಧ್ಯಾನ ಅಭ್ಯಾಸಕ್ಕೋಸ್ಕರ ಅಂತ ಸಾಕಷ್ಟು ಜನ ಸಾಧಕರು ಹೇಳಿದ್ದುಂಟು. ನಾವು ಪ್ರಾಪಂಚಿಕತೆಯಲ್ಲಿದ್ದೀವ್ರಿ, ಸಾಕಷ್ಟು ಜವಾಬ್ದಾರಿ ನಿಭಾಯಿಸ್ತಾ ಇರ್ತೀವಿ. ಗರ್ಭಿಣಿ ಇರ್ತಾರೆ ರೀ, ಚಿಕ್ಕ ಮಕ್ಕಳು ಇರ್ತಾರೋ, ವಯಸ್ಸಾದವ್ರು ಇರ್ತಾರೋ, ಎಲ್ಲರೂ ಇರ್ತಾರೆ ರೀ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ರೀ, ನಿಮ್ಮ ದೇಹಕ್ಕೆ ಅನುಸಾರವಾಗಿರಿ, ನಿಮ್ಮ ಹಸಿವಿಗೆ ಅನುಸಾರವಾಗಿ ಊಟ ಮಾಡಿರಿ, ಅದೇ ಮಿತವಾಗಿರಲಿ. ಇನ್ನು ನಿರಾಹಾರ ಅಂತಂದ್ರೆ ನಿಮ್ಗೆ ಆಹಾರ ತಗೊಳ್ದೇನೂ ಇರ್ಬೋದು ಅಥವಾ ಜ್ಯೂಸ್ ಮೇಲೇನೂ ಇರ್ಬೋದು. ನೋಡಿರಿ, ಒಂದು ದಿವಸ ನೀವು ಊಟ ಮಾಡಿದ್ರಿ ಅಂತಂದ್ರೆ ಒಂದು ಮಾರನೇ ದಿವಸ ಸ್ವಲ್ಪ ಅದಕ್ಕಿಂತ ಲೈಟಾಗಿ ಮಾಡಿರಿ, ಇನ್ನೊಂದು ದಿವಸ ಉಪವಾಸ, ಅಂದ್ರೆ ಉಪಹಾರ, ಸ್ವಲ್ಪ ಸ್ವಲ್ಪವಾದಂತಹ ಆಹಾರ. ಈ ರೀತಿ ನೀವು ಮಾಡ್ತಾ ಬಂದ್ರಿ ಅಂತಂದ್ರೆ ಇದು ಸ್ವಲ್ಪ ದಿವಸ ಮಾತ್ರ ಸ್ನೇಹಿತರೆ, ಇದನ್ನು ಕಂಟಿನ್ಯೂ ಆಗಿ ಮಾಡಬೇಕಾಗಿಲ್ಲ. ಸ್ವಲ್ಪ ದಿವಸ ನೀವು ಈ ಪ್ರಾಥಮಿಕವಾಗಿ ಧ್ಯಾನ ಶುರು ಮಾಡಿರಲ್ಲ, ಸ್ವಲ್ಪ ಸ್ವಲ್ಪ ಈ ರೀತಿ ನೀವು ಬದಲಾವಣೆ ಮಾಡ್ಕೊತ ಬಂದ್ರಿ ಅಂತಂದ್ರೆ ನಿಮ್ಮ ಧ್ಯಾನದ ಸ್ಥಿತಿ ಆಳವಾಗಿ ಘಟಿಸಲಿಕ್ಕೆ ಶುರು ಆಗ್ತದೆ. ಆವಾಗ ನೀವು ಇದನ್ನು ಕಂಟಿನ್ಯೂ ಮಾಡುವ ಅಗತ್ಯ ಇಲ್ಲ. ಓಕೆ, ಹಿತವಾದ ಆಹಾರ, ಮಿತವಾದ ಆಹಾರ, ನಿರಾಹಾರ. ಕೆಲವೊಬ್ಬರು ವಾರ ಪೂರ್ತಿ ಎಲ್ಲ ಉಪವಾಸ ಮಾಡ್ತಿರ್ತಾರೆ ರೀ, ಅವ್ರು ಎಷ್ಟು ಆ್ಯಕ್ಟಿವ್ ಆಗಿರ್ತಾರೋ ನೋಡಿರಿಲ್ರಿ. ಅದೇ ತರಹ ನಾನು ಯಾಕೆ ಆಹಾರದ ಬಗ್ಗೆ ಹೇಳಕತ್ತೀನಪ್ಪ ಅಂತಂದ್ರೆ, ಹೆಚ್ಚು ಹೊತ್ತು ಧ್ಯಾನಕ್ಕೆ ಕೂತ್ಕೋಬೋದು, ಹೆಚ್ಚು ವಿಶ್ವಮಯ ಪ್ರಾಣಶಕ್ತಿಯನ್ನು ನಾವು ಪಡೆದುಕೋಬೋದು ಸ್ನೇಹಿತರೆ. ಹಾಗಾಗಿ ಹಿತವಾದ ಆಹಾರ, ಮಿತವಾದ ಆಹಾರ, ನಿರಾಹಾರ. ಇನ್ನು ಹಿತವಾದ ಮಾತು, ಮಿತವಾದ ಮಾತು, ಮೌನ. ಮೌನದ ಬಗ್ಗೆ ಅಂತೂ ತಾವು ತಿಳ್ಕೊಂಡಾಗಿದೆ ಸ್ನೇಹಿತರೆ, ಎಲ್ಲರಿಗೂ ಗೊತ್ತು ಮೌನ ಮಾಡ್ಬೇಕನ್ನೋದು ಗೊತ್ತು, ಆದ್ರೆ ಆಗ್ತಾ ಇಲ್ಲ ಅಂದಾಗ ಹಿತವಾದ ಮಾತಿರಲಿ, ಮಿತವಾದ ಮಾತಿರಲಿ, ಮೌನ ಇರಲಿ. ಹಿತವಾದಂಥ ಮಾತು ಅಂತಂದ್ರೆ ಇನ್ನೊಬ್ಬರಿಗೆ ಹಿತವನ್ನುಂಟು ಮಾಡುವಂತಹ ಮಾತು ಎಷ್ಟು ಮುಖ್ಯನೋ ಅದು ನಮಗೂ ಸಹ ಹಿತವನ್ನು ಉಂಟು ಮಾಡಿರ್ಬೇಕ್ರಿ. ಯಾಕಂದ್ರೆ ನಾವು ಮಾತಾಡೋ ಮಾತನ್ನು ಮೊದಲು ಕೇಳಿಸ್ಕೊಳ್ಳೋರು ನಾವೇ. ಯಾಕಂದ್ರೆ ನೋಡ್ರಿ, ಬಾಯಿ ಮತ್ತು ಕಿವಿ ಹತ್ರನೇ ಐತಿ, ಫಸ್ಟ್ ಕೇಳಿಸ್ಕೊಳ್ಳೋರು ನಾವೇ ರೀ. ನಾವು ಮಾತಾಡಿದಂತಹ ಮಾತು ಮೊದಲ ನಮಗೆ ಹಿತ ಅನಿಸಿರಬೇಕು, ಹೌದಲ್ಲ ಅಂತ ಅನಿಸಿರ್ಬೇಕು. ಆಗ ಅದನ್ನು ಇನ್ನೊಬ್ಬರ ಮುಂದೆ ಇಡಲಿಕ್ಕೆ ಅದು ಯೋಗ್ಯ ಆಗ್ತದೆ. ಅಂತಹ ಮಾತಿರಲಿ. ಯಾಕಂದ್ರೆ ಮೃದು ವಚನವೇ ಸಕಲ ತಪಂಗಳಯ್ಯ, ಮೃದು ವಚನವೇ ಸಕಲ ಜಪಂಗಳಯ್ಯ ಅಂಥೇಳಿ ಶರಣರು ಹೇಳ್ಯಾರ. ಮೃದು ವಚನ ಅನ್ನೋದು ಎಲ್ಲ ತಪಸ್ಸಿಗಿಂತ, ಎಲ್ಲ ಸಾಧನೆಗಳಿಗಿಂತ ಶ್ರೇಷ್ಠವಾದದ್ದು ಅಂತ ಹೇಳ್ಯಾರ್ರಿ. ಓಕೆ, ಸೊ ನಮ್ಮ ಭಾವದ ಅಭಿವ್ಯಕ್ತಿ, ನಮ್ಮ ಆತ್ಮನ ಅಭಿವ್ಯಕ್ತಿಯೇ ಮಾತು. ಹಾಗಾಗಿ ಹಿತವಾದಂತಹ ಮಾತು ಇರಲಿ ಸ್ನೇಹಿತರೆ. ಆ ಹಿತವಾದ ಮಾತೆ ಮತ್ತು ಮಿತವಾಗಿರಲಿ, ಅಂದ್ರೆ ಕಡಿಮೆ ಇರಲಿ. ಸ್ವಲ್ಪ ಸ್ವಲ್ಪ ಮಾತಾಡೋ ಅಂದ್ರೆ ಚೆನ್ನಾಗಿ ಮಾತಾಡ್ ಮಾತಾಡ್ರಿ, ಆದ್ರೆ ಅದೇ ಮಾತು ಕಡಿಮೆ ಇರಲಿ ಅಂತ ಹೇಳ್ತಾರೆ. ಇದು ನಮ್ಮ ಗುರುಗಳಾದಂತಹ ಪಿತಾಮಹ ಬ್ರಹ್ಮರ್ಷಿ ಪತ್ರೀಜಿ ಗುರುಗಳು ತಿಳಿಸಿದಂತಹ ಸೂತ್ರಗಳು ಸ್ನೇಹಿತರೆ. ಹಿತವಾದ ಮಾತು, ಮಿತವಾದ ಮಾತು, ಮೌನ. ನೋಡ್ರಿ, ನೀವು ಹಿತವಾಗಿ ಮಿತವಾಗಿ ಮಾತಾಡ್ತಾ ಇದ್ರಪ್ಪ ಅಂತಂದ್ರೆ ಅದು ಮೌನಕ್ಕನ ಸಮ ಆಗ್ತದ ರೀ. ಓಕೆ, ಇಷ್ಟು ಹಿತವಾಗಿ ಮಿತವಾಗಿ ಮಾತು ಬರಲಿ ಅನ್ನೋದಕ್ಕನ ನಾವು ಮೌನ ಅಭ್ಯಾಸ ಮಾಡೋದು. ಮಾತು ಏನಾಕೈತಪ್ಪ ಅಂತಂದ್ರೆ ವೇದ ಆಗ್ತದ ರೀ, ಮಾತು ವಚನ ಆಗ್ತದ, ಮಾತಿಗೆ ಶಕ್ತಿ ಬರ್ತದ, ತೂಕದ ಮಾತುಗಳು ಬರ್ತಾವ್ರಿ. ಹಾಗಾಗಿ ಇದು ನಮಗೇನು ಸಹಾಯ ಮಾಡ್ತೈತಪ್ಪ ಅಂದ್ರೆ, ಯಾವ ರೀತಿ ಸಹಾಯ ಮಾಡ್ತದಂದ್ರೆ, ಒಂದು ಮಾತಿನಿಂದ ಮತ್ತೊಂದು ಪ್ರಶ್ನೆ ಹುಟ್ಟುತ್ತದ, ಆ ಪ್ರಶ್ನೆಗೆ ಉತ್ತರ, ಆ ಉತ್ತರಕ್ಕೆ ಮತ್ತೊಂದು ಪ್ರಶ್ನೆ, ಹೀಗೆ ಆ ಪ್ರಶ್ನೆ ಉತ್ತರಗಳ ಗಂಟು ಬೀಳಂಗಿಲ್ರಿ. ಏನಾಕತಿ, ಅದೆಲ್ಲ ನಿಂತು ಹೋಗಿ ಆಳವಾದ ಸ್ಥಿತಿಯನ್ನು ತಲುಪೋದಕ್ಕೆ ಸಹಾಯ ಆಗುತ್ತೆ ಸ್ನೇಹಿತರೆ. ಎಷ್ಟು ಕಡಿಮೆ ಮಾತಾಡ್ತಿರಲ್ಲ ಅಷ್ಟು ಆಳವಾಗಿ ನೀವು ಧ್ಯಾನಕ್ಕೆ ಹೋಗೋದಕ್ಕೆ ಸಹಾಯ ಆಗ್ತದೆ. ಹಂಗಂಥೇಳಿ ನಾವು ಧ್ಯಾನ ಮಾಡಕತ್ತಿದೀವಪ್ಪ, ನಾವು ಕಡಿಮೆ ಮಾತಾಡ್ತೀವಿ ಅಂಥೇಳಿ ಆ ರೀತಿ ಬದಲಾವಣೆ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನಾನು ಮತ್ತೆ ಮತ್ತೆ ಹೇಳತ್ತೇನೆ ರೀ, ಸಾಕಷ್ಟು ಜವಾಬ್ದಾರಿ ಮಧ್ಯೆ ಇರ್ತೀರಿ. ಗೃಹಿಣಿಯರು ಇರ್ಬೋದು, ಉದ್ಯೋಗಸ್ಥ ಮಹಿಳೆಯರು ಇರ್ಬೋದು, ಅಥವಾ ಕಾರ್ಮಿಕರು ಇರ್ಬೋದು, ಯಾರೋ ರೈತರು ಈ ವಿಡಿಯೋ ನೋಡ್ತಾ ಇರ್ಬೋದು. ಇದು ಎಲ್ಲರಿಗೂ ಅನ್ವಯ ಆಗುವಂಥದ್ದು ಸ್ನೇಹಿತರೆ. ಯಾಕಂದರೆ ಹಿತವಾದ ಮಾತನ್ನು, ಮಿತವಾದ ಮಾತನ್ನು ಯಾರು ಬೇಕಾದರೂ ಮಾತಾಡ್ಬೋದು, ಹೌದಾ? ಸೊ ನಾವು ಮಕ್ಕಳಿಗೆ ಹೇಳ್ತಿರ್ತೀರಿ, ಎಷ್ಟು ಮಾತಾಡ್ತಿ ಕಡಿಮೆ ಮಾತಾಡೋ ಮಾತಾಡ್ತು ಬಾ ಅಂತ ಹೇಳ್ತಿರ್ತೀರಿ, ಎಷ್ಟು ಜೋರ್ಲೆ ಮಾತಾಡ್ತಿ ಕಡಿಮೆ ಮಾತಾಡು ಅಂತ ಹೇಳ್ತಿರ್ತೀರಿ, ಹೌದಾ? ಮಾತಿನ ಹಿಡಿತವನ್ನು ನಿಯಂತ್ರಿಸೋರು ನಾವೇ ಸ್ನೇಹಿತರೆ. ನಮಗೆ ನಾವೇ ಶತ್ರು, ನಮಗೆ ನಾವೇ ಮಿತ್ರ ಅಂತ ಸಾಕಷ್ಟು ಮಹಾತ್ಮರ ಹೇಳ್ಯಾರ್ರಿ, ಹೌದಾ? ಹಾಗಾಗಿ ಮಾತು ಹಿತವಾಗಿರಲಿ, ಮಾತು ಮಿತವಾಗಿರಲಿ, ಅದೇ ಮೌನಕ್ಕೆ ದಾರಿಯಾಗುತ್ತೆ. ಆ ಮೌನವೇ ಆತ್ಮ ಸಾಕ್ಷಾತ್ಕಾರದ ದಾರಿಯನ್ನು ಕಂಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಸ್ನೇಹಿತರೆ, ಭೂಮಂಡಲದ ಮೇಲೆ ಅನಂತ ಜ್ಞಾನ ಇದೆ.
ಮನುಷ್ಯ ದೇಹದಲ್ಲಿ ಇದ್ದುಕೊಂಡೇ ಆ ಜ್ಞಾನವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ. ಬೇರೆ ಯಾವ ದೇಹದಲ್ಲೂ ಕೂಡ ಪಡ್ಕೊಳ್ಳೋಕ್ಕಾಗೋದಿಲ್ಲ ರೀ. ಅದಕ್ಕಾಗಿಯೇ ಈ ಒಂದಿಷ್ಟು ನಿಯಮಗಳನ್ನು ಪ್ರಾಥಮಿಕವಾಗಿ ಅನುಸರಿಸೋದು. ಓಕೆ, ನೀವು ಉಪವಾಸ ವ್ರತಗಳನ್ನು ಮಾಡ್ತಾ ಇದ್ದರೆ ಮಾಡಿರಿ, ಆಹಾರ ವಿಷಯ ಬಂದಾಗ. ಓಕೆ, ಮೌನದ ವಿಷಯ ಬಂದಾಗ, ಮಾತಿನ ವಿಷಯ ಬಂದಾಗ ಒಂದಿಷ್ಟು ಮೌನವನ್ನು ಸಹ ಅಭ್ಯಾಸ ಮಾಡಿರಿ, ಏನೂ ತೊಂದರೆ ಇಲ್ಲ. ಯಾಕಂದ್ರೆ ಯಾವುದೇ ಒಳ್ಳೆಯ ಅಭ್ಯಾಸ ಇದ್ದರೆ ಅದು ಶಕ್ತಿವಂತರನ್ನಾಗಿ ಮಾಡ್ತದೆ ರೀ. ವಾರದಲ್ಲಿ ಒಂದು ದಿವಸ ಮೌನ ಇದ್ರೆ ಮೌನ ವ್ರತ ಅಂತ ಹೇಳ್ತಾರೆ ರೀ. ಈಗ ನೋಡ್ರಿ, ನಾವು ಒಂದು ಒಂದು ತಿಂಗಳು ಮೊಸರು ತಿನ್ನಂಗಿಲ್ಲ, ನಾವು ವ್ರತದಾಗ ಅದನ್ನು. ಈಗ ನಮ್ಮ ಜೈನ ಬಾಂಧವರೆಲ್ಲ ಚಾತುರ್ಮಾಸದಲ್ಲಿ ಬೆಳ್ಳುಳ್ಳಿ ಈರುಳ್ಳಿನ ತಗೊಳ್ಳೋದಿಲ್ಲ. ಎಂತಹ ಒಂದು ಶ್ರೇಷ್ಠ ಸಾಧನಾ ಮಾರ್ಗ ಅದು. ಯಾಕೆ? ಅದರಿಂದ ಆತ್ಮನ ಶಕ್ತಿ ವೃದ್ಧಿಯಾಗುತ್ತೆ, ನಮ್ಮ ಸಾಧನೆ ಕಡೆಗೆ ನಮ್ಮ ಗಮನ ಹರಿಯುತ್ತೆ ಅಂತಕ್ಕಂಥದ್ದು. ಹೌದಾ? ಸೊ ಹಾಗಾಗಿ ನೋಡ್ರಿ, ಇಷ್ಟೆಲ್ಲ ಮಾಹಿತಿ ಇರಬೇಕಾದ್ರೆ ಅದನ್ನು ಅಳವಡಿಸ್ಕೊಂಡಾಗಲೇ ಅದರ ಫಲಗಳನ್ನು ನಾವು ಪಡೆಯೋದಕ್ಕೆ ಸಾಧ್ಯ ಸ್ನೇಹಿತರೆ. ಮಾತಿನ ವಿಷಯಕ್ಕೆ ಬಂದಾಗ ಹಿತವಾದ ಮಾತಿರಲಿ, ಮಿತವಾದ ಮಾತಿರಲಿ, ಕೊನೆಗೆ ಮೌನನೇ ಸ್ನೇಹಿತರೆ. ಮೌನ ಅನ್ನೋದು ದೇವಭಾಷೆ. ಮೌನಕ್ಕಿಂತ ಮಿಗಿಲಾದದ್ದು ಇಲ್ಲಿ ಯಾವುದೂ ಇಲ್ಲ ಸ್ನೇಹಿತರೆ. ಮೌನ ಎಂತಹ ಮನಸ್ಸಿನ ಗಾಯಗಳನ್ನಾದರೂ ವಾಸಿ ಮಾಡುತ್ತೆ. ಹೌದಾ? ಸಾಕಷ್ಟು ಜನ ಮಹಾತ್ಮರು ಮೌನದಲ್ಲೇ ಇರ್ತಾಯಿದ್ರು, ಮೌನದಲ್ಲೇ ತಮ್ಮ ಜೀವನವನ್ನು ಕಳೆದ್ರು ಅನ್ನೋ ವಿಚಾರವನ್ನು ತಾವು ಕೇಳಿದಿರಿ. ಓಕೆ, ಮೃದುವಚನ ಸಕಲ ತಪಂಗಳಿಗೆ ಸಮಾನ ಸ್ನೇಹಿತರೆ. ಹಾಗಾಗಿ ಮಾತು ಮಿತವಾಗಿರಲಿ, ಅಂತಹ ಮಾತುಗಳನ್ನು ಮಿತವಾಗಿ ಬಳಸ್ರಿ. ಸಾಕಪ್ಪ ಅಂತಂದ್ರೆ ಮೌನವಾಗಿರ್ರಿ. ಓಕೆ, ಇನ್ನು ಮೂರನೇದು ಯಾವುದಪ್ಪ ಅಂತಂದ್ರೆ ಹಿತವಾದ ಯೋಚನೆ, ಮಿತವಾದ ಯೋಚನೆ, ನಿರಾಲೋಚನೆ, ಅಂದ್ರೆ ನಿರ್ಲಿಪ್ತ ಭಾವ. ಯೋಚನೆಗಳನ್ನು ಸಹ ನಾವು ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಹೆಂಗಪ್ಪ ಅಂತಂದ್ರೆ ಹಿತವಾದಂತಹ ಯೋಚನೆ ಇರಲಿ. ಯೋಚನೆಗಳು ಈಗ ನೋಡ್ರಿ, ಪಾಸಿಟಿವ್ ಮತ್ತು ನೆಗೆಟಿವ್ ಅಂತ ಹೇಳ್ತಾರೆ. Negative thoughts, positive thoughts. Positive ಥಾಟ್ಸನ್ನು ಮಾತ್ರ ನೀವು ಇಟ್ಕೊಳ್ರಿ. ಅಂದ್ರೆ ನೆಗೆಟಿವ್ ಥಾಟ್ಸ್ ಕಾಮನ್ನಾಗಿ ಎಲ್ಲರಿಗೂ ಬರ್ತಿರ್ತಾವೆ. ನಮ್ಮ ಮನೆಯಿಂದ ಎಲ್ಲೋ ಹೊರಗಡೆ ಹೋಗಿರ್ತೀವಿ, ಏನಾರೇ ಆಕತ್ತೇನ, ಅವ್ರು ಹೊರಗೆ ಹೋಗ್ಯಾರೋ ಅವ್ರಿಗೆ ಏನರೇ ಆಗ್ತತೇನ, ಅಲ್ಲೇ ಆಗ್ತತೇನ, ಇಂಥದ್ದು ಬೇಡ. ಓಕೆ, ಇದು ನಿರಂತರವಾಗಿ ನೀವು ಧ್ಯಾನ ಅಭ್ಯಾಸ ಮಾಡ್ತಾ ಹೋದಂಗೆ ಕಡಿಮೆ ಆಗ್ತದೆ. ಓಕೆ, ಆದರೂ ಹಿತವಾದ ಯೋಚನೆ, ಒಳ್ಳೆಯ ಯೋಚನೆಗಳನ್ನು ಇಟ್ಕೊರಿ. ಬೆಳಗ್ಗೆ ಎದ್ದ ತಕ್ಷಣ ಒಂದಿಷ್ಟು ಒಳ್ಳೆಯ ಯೋಚನೆಗಳನ್ನು ಇಟ್ಕೊಂಡು ಎದ್ದೇಳ್ರಿ. ಇಡೀ ದಿವಸ ಅದೇ ಯೋಚನೆಗಳಲ್ಲೇ ಕಾರ್ಯಗಳಲ್ಲಿಯೇ ದಿನ ಕಳೀತಪ್ಪ ಅಂದ್ರೆ ಕೊನೆಗೆ ರಾತ್ರಿ ಮಲಗೋ ಸಮಯಕ್ಕೂ ಸಹ ಒಳ್ಳೆಯ ಆಲೋಚನೆಗಳ ಜೊತೆಗೇನ ಮಲಗಬಹುದು. ಅಂತಹ ಒಳ್ಳೆಯ ಯೋಚನೆಗಳು ಮತ್ತು ಮಿತವಾಗಿರಲಿ ಅಂತ. ಅಂದ್ರೆ ಎಷ್ಟು ಬೇಕು ಅಷ್ಟೇ ರೀ. ನಮ್ಗೆ ಇಪ್ಪತ್ನಾಲ್ಕು ಗಂಟೆ ಯೋಚನೆ ಮಾಡ್ಕೋಂತ ಇರ್ರಿ ಅಂತ ಯಾರೂ ಹೇಳಿಲ್ಲ ಸ್ನೇಹಿತರೆ. ಆದರೆ ಇಪ್ಪತ್ನಾಲ್ಕು ಗಂಟೆ ಧ್ಯಾನ ಅಭ್ಯಾಸ ಮಾಡಿ ಸಾಧನಾ ನಿರತರಾಗಿ ಸಮಯವನ್ನು ವ್ಯರ್ಥ ಮಾಡಬೇಡ್ರಿ ಅಂತ ಎಲ್ಲ ಮಹಾತ್ಮರು ಹೇಳಿದ್ದು. ಹೌದಾ? ಯೋಚನೆ ಮಾಡಿದವರು ಯಾರೂ ಮಹಾತ್ಮರಾಗಿಲ್ಲ ಸ್ನೇಹಿತರೆ, ಸಾಧನೆ ಮಾಡಿದವರು ಮಾತ್ರ ಮಹಾತ್ಮರಾಗಿದ್ದಾರೆ. ಹಾಗಾಗಿ ಯೋಚನೆಗಳು ಶುದ್ಧವಾಗಿರಲಿ, ಅಂತಹ ಯೋಚನೆಗಳು ಮತ್ತು ಮಿತವಾಗಿರಲಿ. ಕೆಲವೊಮ್ಮೆ ಏನಾಕತ್ರಿ, ಯೋಚನೆಗಳನ್ನು ಸುಮ್ಮನೆ ಗಮನಿಸ್ತಾ ಕೂಡ್ರಿ. ಹೆಂಗಪ್ಪ ಅಂತಂದ್ರೆ ಸುಮ್ಮನೆ ಅವು ಬಂದು ಹೋಗ್ತಿರ್ತಾವೆ ಯೋಚನೆಗಳು, ಸುಮ್ಮನೆ ನೀವು ಧ್ಯಾನಕ್ಕೆ ಕೂಡೋ ಹಾಗೆ ಅಲ್ಲ, ಹಾಗೆ ಸುಮ್ಮನೆ ಕೂತು ನೀವು ಯೋಚನೆ ಮಾ ಯೋಚನೆಗಳನ್ನು ಗಮನಿಸೋಕೆ ಶುರು ಮಾಡಿರಿ. ನಿಮ್ಗೆ ಅಲ್ಲಿ ಮೌನನೂ ಘಟಿಸ್ತತಿ, ಧ್ಯಾನನೂ ಆಗ್ತತಿ, ಆ ಯೋಚನೆಗಳ ತರಂಗಗಳು ಕೂಡ ಕಡಿಮೆ ಆಗ್ತಾವ್ರಿ. ಓಕೆ, ಅದೇ ಯೋಚನೆಗಳು ಮಿತ ಕೂಡ ಆಗ್ತಾವ್ರಿ, ಕಂಟ್ರೋಲಿಗೆ ಬರ್ತಾವ್ರಿ. ಆವಾಗ ಏನಾಕತಿ, ನಿರಾಲೋಚನಾ ಸ್ಥಿತಿಗೆ ನಾವು ಹೋಗುವ, ಅಂದರೆ ಯೋಚನೆ ಇಲ್ಲದಂಥ ಸ್ಥಿತಿಗೆನ ನಾವು ಹೋಗ್ಬೋದು. ಸ್ವಲ್ಪ ಕಷ್ಟ ರೀ ಇದು ಕೊನೆಯದು. ಹಿತವಾಗಿ ಯೋಚನೆ ಮಾಡೋದು, ಮಿತವಾಗಿ ಯೋಚನೆ ಮಾಡೋದು, ನಿರ್ಲಿಪ್ತವಾಗಿರೋದು ಸ್ವಲ್ಪ ಕಷ್ಟನ ರೀ. ಹೌದಾ? ಯಾಕಂದ್ರೆ ನಾವು ದೈನಂದಿನ ಚಟುವಟಿಕೆಯ ಜೊತೆಗೆ ಒಂದಿಷ್ಟು ಬದುಕಿನಲ್ಲಿ ಆತ್ಮಜ್ಞಾನದ ಬೆಳಕನ್ನು ಪಡ್ಕೋಬೇಕು ಅಂತ ಅಂದ್ಕೊಂಡಂತ ಅಂದ್ಕೊಂಡವ್ರು. ಓಕೆ, ಸ್ವಲ್ಪ ಕಷ್ಟ ಆಗ್ತದೆ ರೀ. ಆದರೂ ಸಹಿತ ಇವು ಮೂರು ನಿಯಮಗಳನ್ನು ಅಭ್ಯಾಸ ಮಾಡ್ಕೊತ ಹೋದ್ವಿ ಅಂತಂದ್ರೆ ಒಂದು ಹಂತದ ಸಾಧನೆಯ ಸ್ಥಿತಿಯನ್ನು, ಆಳವಾದ ಧ್ಯಾನದ ಸ್ಥಿತಿಯನ್ನು ನಾವು ಪಡಿಬೋದು ಸ್ನೇಹಿತರೆ. ಸುಮಾರು ನೀವು ಈ ಒಂದು ಅಭ್ಯಾಸವನ್ನು ಒಂದು ತಿಂಗಳು, ಎರಡು ತಿಂಗಳು ಈ ರೀತಿ ಮಾಡ್ಕೊಂತ ಹೋದ್ರಿ ಅಂತಂದ್ರೆ ಸಾಕಷ್ಟು ಬದಲಾವಣೆ ನೀವು ಕಾಣ್ಕೋಬೋದು ಸ್ನೇಹಿತರೆ. ಆಟೋಮೆಟಿಕ್ಕಾಗಿ ನೀವು ಬೇಡದೇ ಇರೋದ್ರಿಂದ ನೀವು ದೂರ ಇರ್ತೀರಿ. ನೀವು ಹೇಳಬೇಕಪ್ಪ, ಉದಾಹರಣೆ ಹೇಳಬೇಕು ಅಂತಂದ್ರೆ ನೀವು ಹೆಚ್ಚು ಹೊತ್ತು ಮಾತಾಡ್ತಾ ಕೂತಿರ್ತೀರಿ ಯಾರ ಜೊತೆಗಾದರೂ, ಮಾತು ಕಡಿಮೆ ಆಗ್ತಾವ್ರಿ. ಮತ್ತು ಹೆಚ್ಚು ತಿಂತಾ ಇರ್ತೀರಿ, ಊಟ ಕಡಿಮೆ ಆಗ್ತದೆ. ಎಷ್ಟು ಬೇಕು ಅಷ್ಟೇ ಪರಿಶುದ್ಧವಾದಂತಹ ಆಹಾರ, ಅದು ಪೌಷ್ಟಿಕ ಆಹಾರವಾಗಿ ತಯಾರಾಗಿ ನಿಮ್ಮ ದೇಹವನ್ನು ಪೋಷಣೆ ಮಾಡ್ತದೆ ರೀ. ಆಮೇಲೆ ಎಷ್ಟು ಬೇಕು ಅಷ್ಟೇ ಯೋಚನೆ ಮಾಡ್ತೀರಿ ನೋಡಿರಿ. ಯಾವುದೇ ಆದರೂ ಸ್ನೇಹಿತರೆ, ನಿರಂತರ ಅಭ್ಯಾಸದಿಂದಲೇ ಸಾಧ್ಯ. ಒಂದೇ ಎರಡು ದಿವಸದಾಗ ಬದಲಾವಣೆ ಯಾವುದೂ ಬರೋದಿಲ್ಲ ರೀ. ನಾವು ನೆಲದಲ್ಲಿ ಹಾಕಿದಂತಹ ಬೀಜ ಬೆಳೆಯೋದಕ್ಕೆ ಒಂದು ವರ್ಷನಾದರೂ ಬೇಕು ಸ್ನೇಹಿತರೆ. ಇದು ಧ್ಯಾನದ ಬೀಜ. ಓಕೆ, ಧ್ಯಾನದ ಬೀಜವನ್ನು ಬಿತ್ತಿ ಬೆಳಿಬೇಕು ಅಂತಂದ್ರೆ ಒಂದಿಷ್ಟು ಸಮಯ ತಗೋತದೆ ರೀ. ಸಹನೆ ಅನ್ನೋದಿರಲಿ, ನಿಧಾನತೆ ಅನ್ನೋದಿರಲಿ, ಪ್ರಗತಿ ಎಷ್ಟು ನಿಧಾನವಾಗಿ ಆಗ್ತತೆಯೋ ಅಷ್ಟು ಶಾಶ್ವತವಾಗಿರ್ತದೆ ರೀ. ಓಕೆನಾ?
ಧ್ಯಾನ ಸಾಧನಾ ಮಾರ್ಗವನ್ನು ಅನುಸರಿಸ್ತಾ ಇರುವಂತಹ ಎಲ್ಲ ಸ್ನೇಹಿತರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ ರೀ. ಯಾಕಂದ್ರೆ ಮನುಷ್ಯ ಜನ್ಮ ಇರುವುದೇ ಮೋಕ್ಷಕ್ಕೋಸ್ಕರ. ಓಕೆ, ಆ ಮೋಕ್ಷ ಸಾಧನೆ ಹೆಂಗಪ್ಪ? ಧ್ಯಾನದ ಮೂಲಕ. ಆ ಧ್ಯಾನ ಆಳವಾಗಿ ಆಗಬೇಕು ಅಂದರೆ ಏನು ಮಾಡಬೇಕು? ಈ ಮೂರು ನಿಯಮಗಳನ್ನು ಪಾಲನೆ ಮಾಡಿ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ರೀ, ನಿಮ್ಮ ದೇಹದ ವ್ಯವಸ್ಥೆಗೆ ಅನುಸಾರವಾಗಿ ಈ ನಿಯಮಗಳನ್ನು ಪಾಲಿಸ್ರಿ. ಹಂಗಂತೇಳಿ ಕಠಿಣವಾಗಿ ಕಡ್ಡಾಯವಾಗಿ ಮಾಡ್ಲಿಕ್ಕೆ ಹೋಗಬೇಡ್ರಿ. ಹಸಿವೆ ಇದ್ದಷ್ಟು ಊಟ ಮಾಡಿರಿ. ಆ ಊಟವನ್ನು ಪರಿಶುದ್ಧವಾಗಿ ಇರಿಸಿ. ನೀವು ತಗೊಳ್ಳುವಂಥ ಆಹಾರ ಎಷ್ಟು ಶುದ್ಧವಾಗಿರ್ತೈತೋ ಅಷ್ಟು ಒಳ್ಳೆಯ ಯೋಚನೆಗಳು ಬರ್ತಾವೆ. ಅಷ್ಟು ಒಳ್ಳೆಯ ಯೋಚನೆಗಳಿಂದ ಒಳ್ಳೆಯ ಮಾತುಗಳೇ ಬರ್ತಾವೆ. ಒಂದಕ್ಕೊಂದು ಸಂಬಂಧ ಐತ್ರಿ ಸ್ನೇಹಿತರೆ, ಹೌದಾ? ಇದು ನಾನು ಆಗಲೇ ಹೇಳಿದೆ, ಗುರುಗಳು ತಿಳಿಸಿದಂತಹ ಒಂದು ಅವರು ಮಾಡಿದ್ದಂಥದ ನಿಯಮವನ್ನು ನಮ್ಮೆಲ್ಲರೂ ತಿಳಿಸ್ಯಾರ್ರಿ. ಹಾಗಾಗಿ ನಾವು ಅದನ್ನು ಮಾಡಿ ನೋಡಿದ ನಂತರ ಒಪ್ಕೊಳ್ಳೋಣ, ನಿಯಮಗಳನ್ನು ಅನುಸರಿಸೋಣ. ಓಕೆ, ನಾವು ಎಷ್ಟೋ ಕಠಿಣ ವ್ರತಗಳನ್ನ ಮಾಡ್ತಾ ಇರ್ತೀವಿ ರೀ. ಆ ವ್ರತಗಳ ನಡುವೆ ಇದೇನು ಭಾಳ ದೊಡ್ಡದೇನಲ್ಲ, ಇದು ಭಾಳ ಸರಳ ಅಂತ ಅನ್ನಿಸ್ತದ. ಓಕೆ, ಸೊ ಇವಿಷ್ಟು ನಿಯಮಗಳನ್ನು ಪಾಲಿಸೋಣ ಸ್ನೇಹಿತರೆ. ಧ್ಯಾನ ಅತ್ಯಂತ ಸರಳ, ಅತ್ಯಂತ ಸುಲಭ. ಉಸಿರಾಟದ ಮೇಲಿನ ಗಮನ, ಈ ಒಂದು ನಿಯಮವು ನಿಯಮವನ್ನು ಪಾಲಿಸ್ತಾ ನಾವು ಆಳವಾಗಿ ಧ್ಯಾನಕ್ಕೆ ಹೋಗಬೇಕು ಅಂತಂದ್ರೆ, ಒಂದು ಆಹಾರ, ಮಾತು, ಯೋಚನೆ, ಈ ಮೂರು ನಿಯಮಗಳು. ಹಿತವಾದ ಆಹಾರ, ಮಿತವಾದ ಆಹಾರ, ನಿರಾಹಾರ. ಹಿತವಾದ ಮಾತು, ಮಿತವಾದ ಮಾತು, ಮೌನ. ಹಿತವಾದ ಯೋಚನೆ, ಮಿತವಾದ ಯೋಚನೆ, ನಿರಾಲೋಚನೆ. ಈ ಮೂರು ನಿಯಮಗಳನ್ನು ಸಿಂಪಲ್ಲಾಗಿ ಸ್ನೇಹಿತರೆ, ಭಾಳ ಅದರೊಳಗೆ ಕುಂಡ್ರಕ್ಕೆ ಹೋಗ್ಬೇಡ್ರಿ. ನಿಮ್ಮ ದೈನಂದಿನ ಚಟುವಟಿಕೆ ಏನಿರ್ತದಲ್ಲ, ಆ ಎಲ್ಲ ಕೆಲಸಗಳ ಮಧ್ಯೆ ಇವಿಷ್ಟನ್ನು ಸ್ವಲ್ಪ ದಿವಸ ಫಾಲೋ ಮಾಡಿರಿ. ಒಮ್ಮೆ ನಿಮ್ಗೆ ಆಳವಾದ ಧ್ಯಾನ ಸ್ಥಿತಿ ಘಟಿಸೋಕೆ ಶುರುವಾಯಿತು ಅಂದ್ರೆ ಮತ್ತೆ ಯಥಾಪತ್ತಾಗಿ ನಿಮ್ಮ ರೂಟೀನ್ ಏನೈತಲ್ಲ ಅದನ್ನು ಫಾಲೋ ಮಾಡಿರಿ. ಯಾಕಂದರೆ ಎಷ್ಟೋ ಜನ ಮನೆಯಿಂದ ಬೇಗ ಹೊರಗಡೆ ಹೋಗ್ತಿರ್ತೀರಿ, ಐದು ಗಂಟೆಯಿಂದ ಮನೆ ಬಿಡ್ತಾ ಇರ್ತೀರಿ, ಅಂಥವ್ರಿಗೆಲ್ಲ ಈ ನಿಯಮ ಪಾಲಿಸೋಕ್ಕಾಗೋದಿಲ್ಲ. ಓಕೆ, ನಾನು ಮತ್ತೆ ಹೇಳತ್ತೀನಿ ರೀ, ಈ ಒಂದು ಸಾಧನೆ ನಿಮ್ಮ ಪ್ರಾಪಂಚಿಕ ವ್ಯವಸ್ಥೆಗೆ ಅಡ್ಡಿ ಆಗಬಾರ್ದು. ಜೊತೆಗೆ ನಿಮ್ಮ ಪ್ರಾಪಂಚಿಕ ವ್ಯವಸ್ಥೆ ನಿಮ್ಮ ಧ್ಯಾನ ಸಾಧನೆಗೂ ಸಹಿತ ಅಡ್ಡಿ ಆಗಬಾರ್ದು. ಓಕೆನಾ? ಎರಡನ್ನೂ ಬ್ಯಾಲೆನ್ಸ್ ಆಗಿ ಇಟ್ಕೊಂಡು ಸಾಧನೆ ಮಾಡ್ತಾ ಹೋಗ್ರಿ. ಎಲ್ಲರೂ ಕೂಡ ಆತ್ಮಕಲ್ಯಾಣವನ್ನು ಮಾಡ್ಕೋಬೇಕಾಗ್ಯದ ರೀ. ಯಾಕಂದ್ರೆ ಮನುಷ್ಯ ಜನ್ಮ ಸಿಕ್ಕಿರೋದೇ ಶ್ರೇಷ್ಠ. ಸಿಕ್ಕಂತಹ ಈ ಜನ್ಮವನ್ನು ಸಮಯ ಮಾಡಿಕೊಂಡು ಸಾಧನೆ ಮಾಡೋಣ ಸ್ನೇಹಿತರೆ.
ಇಷ್ಟನ್ನು ಹೇಳ್ತಾ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೆ ಎಲ್ಲರೂ ಕೂಡ ಸರಳವಾದಂತಹ ಈ ಒಂದು ಧ್ಯಾನ ಮಾರ್ಗವನ್ನು ನಿಮ್ಮ ಎಲ್ಲ ದೈನಂದಿನ ಚಟುವಟಿಕೆಗಳ ಜೊತೆಗೆ ಹೆಚ್ಚು ಸಮಯ ಮಾಡಿರಿ. ಈ ಆಹಾರ, ಮಾತು ಮತ್ತು ಯೋಚನೆಯನ್ನು ಮಿತವಾಗಿ ಇಟ್ಕೊರಿ, ಹಿತವಾಗಿ ಇಟ್ಕೊರಿ, ಆದಷ್ಟು ಕಡಿಮೆ ಮಾಡ್ತಾ ಬರ್ರಿ. ಯಾಕಂದ್ರೆ ವಿಶ್ವಮಯ ಪ್ರಾಣಶಕ್ತಿ ಅಂತಕ್ಕಂಥದ್ದು ಅತ್ಯಂತ ಶಕ್ತಿಯುತವಾದದ್ದು. ಅದು ನಮ್ಮನ್ನು ಎಲ್ಲ ರೀತಿಯಿಂದ ಪ್ರಬಲ ಮಾಡ್ತದೆ ರೀ. ಓಕೆ, ನಿಮ್ಮೆಲ್ಲರ ಜೀವನ ಹಸಿರಾಗಿರಲಿ, ಎಲ್ಲರ ಜೀವನದಲ್ಲಿ ಆರೋಗ್ಯ, ಸಿರಿ, ಸಂಪತ್ತು ಅನ್ನೋದು ತುಂಬಿ ತುಳುಕಲಿ ಅಂತ ಆಶಿಸ್ತಾ ನನ್ನ ಒಂದು ಚಾನಲನ್ನು ಪ್ರೋತ್ಸಾಹಿಸ್ತಾ ಪ್ರೋತ್ಸಾಹಿಸ್ತಾ ಇರ್ತಕ್ಕಂತಹ ತಮ್ಮೆಲ್ಲರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸುತ್ತಾ ಮತ್ತೆ ಮುಂದಿನ ಭೇಟಿಯಲ್ಲಿ ಹೊಸ ವಿಷಯ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.